ಕೈಪಡೆಯಲ್ಲಿ ಅಧಿಕಾರ ಹಂಚಿಕೆ ಸಂಘರ್ಷ ಮತ್ತಷ್ಟು ಜೋರಾಗಿದೆ. ಸಿಎಂ ಅಂಡ್ ಟೀಮ್ಗೆ ಗೊಂದಲ ಮೂಡಿಸಿದ ಡಿಕೆ ಬ್ರದರ್ಸ್ ನಡೆ. ನಾಯಕತ್ವ ಬದಲಾವಣೆ ಮತ್ತೆ ದೆಹಲಿ ನಾಯಕರ ಅಂಗಳಕ್ಕೆ ಶಿಫ್ಟ್ ಆಯ್ತಾ? ಹಾಗಾದ್ರೆ ಹೈಕಮಾಂಡ್ ಭೇಟಿ ಮಾಡುವಲ್ಲಿ ಡಿಸಿಎಂ ಡಿಕೆ ಯಶಸ್ವಿಯಾಗಿದ್ದಾರೆ. ಸಿದ್ದು ಮತ್ತು ಆಪ್ತ ನಾಯಕರಿಗೆ ಚೆಕ್ಮೇಟ್ ಇಟ್ರ ಡಿಕೆ ಬ್ರದರ್ಸ್ ಹಾಗಾದ್ರೆ? ಎಸ್, ಕೈಪಡೆಯಲ್ಲಿ ಅಧಿಕಾರ ಹಂಚಿಕೆ ಸಂಘರ್ಷ ಮತ್ತಷ್ಟು ಜೋರಾಗ್ಬಿಟ್ಟಿದೆ. ಸಿಎಂ ಅಂಡ್ ಟೀಮ್ಗೆ ಗೊಂದಲ ಮೂಡಿಸಿದೆ ಡಿಕೆ ಬ್ರದರ್ಸ್ ನಡೆ. ನಾಯಕತ್ವ ಬದಲಾವಣೆ ಮತ್ತೆ ದೆಹಲಿಯ ನಾಯಕರ ಅಂಗಳಕ್ಕೆ ಶಿಫ್ಟ್ ಆಯ್ತಾ? ಹಾಗಾದ್ರೆ ಹೈಕಮಾಂಡ್ ಭೇಟಿ ಮಾಡುವಲ್ಲಿ ಡಿಸಿಎಂ dk shiavakumar ಯಶಸ್ವಿಯಾಗಿದ್ದಾರೆ. ಸಿದ್ದು ಮತ್ತು ಆಪ್ತ ನಾಯಕರಿಗೆ ಚೆಕ್ಮೇಟ್ ಇಟ್ರ ಡಿಕೆ ಬ್ರದರ್ಸ್. ದೆಹಲಿ ನಾಯಕರ ಮುಂದೆ ತಮ್ಮ ಹಕ್ಕೊತ್ತಾಯ ಮಾಡಿದ್ದಾರೆ dk shiavakumar ಅವರು. ಅಧಿಕಾರ ಹಂಚಿಕೆ ವಿಚಾರವಾಗಿ ಒಂದು ತೀರ್ಮಾನಕ್ಕೆ ಬಂದ್ಬಿಡಿ, ನಾಯಕತ್ವ ಬದಲಾವಣೆ ಇದು ಸೂಕ್ತವಾದ ಸಮಯ, ಸದ್ಯಕ್ಕೆ ಬದಲಾವಣೆ ಇಲ್ಲ ಎಂಬ ವಿಶ್ವಾಸದಲ್ಲಿದ್ದ ಸಿದ್ದು ಬಣಕ್ಕೆ ಇದೀಗ ಆತಂಕ ಎದುರಾಗಿದೆ. ಹೈಕಮಾಂಡ್ ಮುಂದೆ ಡಿಕೆಶಿ ಯಾವ ದಾಳ ಉರುಳಿಸಿದ್ದಾರೆ ಎಂಬ ಗೊಂದಲ ಉಂಟಾಗಿದೆ. ಎಸ್, ಕೈಪಡೆಯಲ್ಲಿ ಅಧಿಕಾರ ಹಂಚಿಕೆ ಸಂಘರ್ಷ ಮತ್ತಷ್ಟು ಜೋರಾಗ್ಬಿಟ್ಟಿದೆ. ಸಿಎಂ ಅಂಡ್ ಟೀಮ್ಗೆ ಗೊಂದಲ ಮೂಡಿಸ್ತಾ ಇದೆ ಡಿಕೆ ಬ್ರದರ್ಸ್ ಅವರ ನಡೆ. ನಾಯಕತ್ವ ಬದಲಾವಣೆ ಮತ್ತೆ ದೆಹಲಿಯ ನಾಯಕರ ಅಂಗಳಕ್ಕೆ ಶಿಫ್ಟ್ ಆಯ್ತಾ? ಹೈಕಮಾಂಡ್ ಭೇಟಿ ಮಾಡುವಲ್ಲಿ ಡಿಸಿಎಂ dk shiavakumar ಅವರು ಯಶಸ್ವಿಯಾಗಿದ್ದಾರೆ. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರೊಂದಿಗೆ ವಿಸ್ತೃತವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ನಾಯಕತ್ವ ಬದಲಾವಣೆಗೆ ಇದು ಸೂಕ್ತವಾದ ಸಮಯ, ಸದ್ಯಕ್ಕೆ ಬದಲಾವಣೆನೇ ಇಲ್ಲ ಅಂತ ಒಂದು ಸಿದ್ದು ಬಣ ಇತ್ತು ಹಾಗೂ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಪೂರ್ಣಾವಧಿ ಸಿಎಂ ಆಗಿ ಸಿದ್ದರಾಮಯ್ಯನವರೇ ಇರ್ತಾರೆ, ಸಿದ್ದರಾಮಯ್ಯನವರೇ 2028ರವರೆಗೂ ಸಿಎಂ. ಹೀಗಾಗಿ ಈಗ ಹೈಕಮಾಂಡ್ ಮುಂದೆ ಡಿಕೆಶಿ ಯಾವ ದಾಳ ಉರುಳಿಸಿದ್ದಾರೆ ಎಂಬ ಗೊಂದಲ ಉಂಟಾಗ್ತಾ ಇದೆ.